Hi hello friends, welcome back to my channel. ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ನನ್ನ ಮಗ ಅಂಗನವಾಡಿಗೆ ಹೋಗಿ ಬಂದು ಮಲ್ಕೊಂಡಿದ್ನ. ಸೊ ಅಂಗನವಾಡಿ ಒಳಗೆ ಅಲ್ಲಿ ಊಟ ಮಾಡಿಸಿ ಮತ್ತು ಹೊಳ್ಳೆ ಎಲ್ಲ ಥರ ಕಾಳು ಹಾಕಿ ಪ್ರೋಟೀನ್ ಅದೆಲ್ಲ ಇರುತ್ತೆ. ಸೊ ಆ ರೈಸ್ ಕೊಟ್ಟು ಕಳಿಸಿದ್ರು ಫ್ರೆಂಡ್ಸ್. ಅದನ್ನು ತಿನ್ನಲಿಲ್ಲ ಅವರು, ಹಂಗೆ ಮಲ್ಕೊಂಡು ಅಲ್ಲೇ ಊಟ ಮಾಡಿ ಬಂದಿರ್ತಾನಂತ. ಸೊ ಹಂಗಾಗಿ ಇವನಿಗೆ ತಿನ್ನಿಸ್ಬೇಕಂದೆ ಇವನಿಗೂ ಕಿಚಡಿ ಮಾಡಿದ್ದೆ ಫ್ರೆಂಡ್ಸ್, ಅದನ್ನ ತಿಂದಿದ್ನ. ಹಂಗೆ ಮಲ್ಕೊಂಡು ಒನ್ ಅವರ್ ರೆಸ್ಟ್ ಮಾಡಿ ಕೆಳಗೆ ಆಟ ಆಡೋಕೆ ಬಂದಾರ ಫ್ರೆಂಡ್ಸ್. ನಾಲ್ಕೂವರೆ ಅದು ಆಗಿತ್ತು. ಸೊ ಹಾಗಾಗಿ ಆಟ ಆಡೋಕೆ ಬಂದಾರ. ಇನ್ನೂ ಯಾವ ಹುಡುಗರು ಹೊರಗೆ ಬಂದಿಲ್ಲ, ಐದು ಗಂಟೆಗೆ ಬರ್ತಾರೆ, ಆಟ ಆಡ್ತಾರೆ ಫ್ರೆಂಡ್ಸ. ನೋಡಿ ಈ ಥರ ಐತಿ ನಮ್ಮ ಏರಿಯಾ. ಇಲ್ಲಿ ಮ್ಯಾಲ ಒಂದು ಹುಡುಗ ಬತ್ತು ಬರೋಣ ಇದ್ರಿ, ಈಗ ಕೆಳಗೆ ಬಂದು ಆಟ ಆಡ್ತಾರೆ friends. One hour two hour ಆಟ ಆಡ್ತಾರೆ. ಸ್ವಲ್ಪ ಓಡಾಡಿ ಓಡಾಡಿ ಸುಸ್ತಾದ್ರೆ ರಾತ್ರಿ ಜಲ್ದಿನೇ ಮಲ್ಕೊಂಡ್ಬಿಡ್ತಾರೆ. ಹಾಗಾಗಿ ಇವನ್ ನೋಡಿ, ಇವ ಯಾರ್ದು ಏನು ಆಟಿ ಸಾಮಾನು ಇರ್ತದೆ ಓಡಿ ಹೋಗಿ ತೊಗೊಂಬರೋದು, ಇಲ್ಲಾಂದ್ರೆ ಯಾರ ಸೈಕಲ್ ಬಿಟ್ಟು ಒಂದು ಸ್ವಲ್ಪ ಆಟ ಆಡತ್ತಿದ್ರೆ ಓಡಿ ಹೋಗಿ ಅವ್ರ ಸೈಕಲ್ ಮೇಲೆ ಕೊಡೋದು, ಈ ಥರ ಮಾಡ್ತಾನೆ ಫ್ರೆಂಡ್ಸ. ಸೊ ಹಂಗಾಗಿ ಅವನಿಗೂ ಕೂಡ ಎಲ್ಲ ಅಲ್ಲಿ ಆಟ ಆಡಿಸ್ಕೊಂಬಂದ್ವಿ, ಇಬ್ಬರಿಗೆ ಆಟ ಆಡಿಸ್ಕೊಂಬಂದು. ಇವ್ರು ನಮ್ಮ ಮನೆಯವರಿಗೆ ಚಪಾತಿ ಚಪಾತಿ ಬೇಸರ ಆಗೈತಿ, ಏನಾರೇ ಮಾಡು ಸ್ಪೆಷಲ್ ಅಂತಂದರು. ಸೊ ಹಂಗಾಗಿ ನಾನೇನಂದೆ ಮೆಂತ್ಯ ಪಲ್ಯ ತೊಗೊಂಬರ್ರಿ, metheparoto ಮಾಡ್ತೀನಿ ಅಂತಂದೆ. ಸೊ ಹಾಗಾಗಿ ಮೆಂತ್ಯ ಪಲ್ಯ ತೊಗೊಂಬಂದಿದ್ರು. ಸೊ ಅದನ್ನ ಸೋಸಿ ಅದಕ್ಕೆಲ್ಲನೂ ಹಿಟ್ಟು ಏನೇನು ಬೇಕಾಗುತ್ತೆ ಎಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಟ್ಕೊಂಡು ಒಂದು ಅರ್ಧ ತಾಸು ನೆನೆಯಾಕೆ ಬಿಟ್ಟೀನಿ. ಆಮೇಲೆ ನೋಡಿ ಈ ಚಪಾತಿ ಯಾವ ಥರ ಲಟ್ಟಿಸ್ತೇವೆ ಹಂಗೆ ಲಟ್ಸೀವಿ ಪರೋಟ. ಇದನ್ನು ಜಾಸ್ತಿ ಸ್ವಲ್ಪ ಮೆತ್ತ ಏನಂತಾರೆ ಹಿಟ್ಟು ಚೂರು ಅಳಸಾಗಿತ್ತು ಫ್ರೆಂಡ್ಸ್ ನಂದು. ಸೊ ಹಾಗಾಗಿ ಸ್ವಲ್ಪ ರೌಂಡ್ ಶೇಪ್ ಬಂದಿಲ್ಲ, ಆದರೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು. ಸೊ ಹಾಗಾಗಿ ನೀವು ಬೇಕಂದ್ರೆ ಗಟ್ಟಿ ನಾದ್ಕೊರಿ ಒಂದು ಸ್ವಲ್ಪ. ನಾನು ಭಾಳ ತನಕ ಬಿಟ್ಟಿದ್ದಕ್ಕೆ ಆ ಥರ ಆಯ್ತೇನೋ ಗೊತ್ತಿಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು metheparoto ರೆಡಿ ಆಯಿತು ಫ್ರೆಂಡ್ಸ್. ಅದಕ್ಕೆ ನಾನು ಏನೇನು ಹಾಕೀನಿ ಅಂತಂತಂದ್ರೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಜೀರಿಗೆ ಇದನ್ನೆಲ್ಲ ಹಾಕಿ ಮಿಕ್ಸರ್ಗೆ ಹಾಕ್ಕೊಂಡು ಆಮೇಲೆ ಹಿಟ್ಟೊಳಗೆ ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಜೀರಿಗೆ, ಆಮೇಲೆ ಇದ್ರ ಎಳ್ಳು ಇದನ್ನೆಲ್ಲ ಹಾಕಿ ಖಾರ, ಉಪ್ಪು, ಖಾರ ಹಾಕಿಲ್ಲ ಫ್ರೆಂಡ್ಸ್, ಜಸ್ಟ್ ಹಳದಿ ಅರಿಶಿಣ ಪುಡಿ ಇದನ್ನೆಲ್ಲ ಹಾಕಿ ರೆಡಿ ಮಾಡಿಕೊಂಡು ಈ ಥರ ಪರೋಟ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮೊಸರು ಜೋಡಿ ಚ ಅಥವಾ ಕೊಬ್ಬರಿ ಚಟ್ನಿ ಜೋಡಿ ತಿನ್ನೋಕೆ ತಿನ್ಬೋದು. ನಮ್ಮ ಮನೆಯೊಳಗೆ ಡಿಫ್ರೆಂಟ್ ಅಂದರೆ ಡಿಫ್ರೆಂಟ್ ಫ್ರೆಂಡ್ಸ್. ಇದ್ರ ಜೋಡಿ ಬದ್ನೆಕಾಯಿ ಪಲ್ಯ ಮಾಡಂತಂದು. ಸೊ ಯಾಕಿದ್ರಲ್ಲ ಫ್ರೆಂಡ್ಸ್, ಅವ್ರು ಏನು ಹೇಳ್ತಾರೆ ಅದನ್ನ ಮಾಡಿಕೊಡ್ಬೇಕಂತ ಮತ್ತು ಬದ್ನೆಕಾಯಿ ಪಲ್ಯನ ರೆಡಿ ಮಾಡಿದ್ನೆ. ಆ ಊಟ ಮಾಡಿದ್ವಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಪರೋಟ ಮತ್ತು ಬದ್ನೆಕಾಯಿ ಪಲ್ಯನ ಊಟ ಮಾಡಿ ಮಲ್ಕೊಂಡ್ವಿ. ಇದು ಮತ್ತೆ continue friends, two days vlog ಆಗಿರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಐದು ಗಂಟೆಗೆ ಎದ್ದೆ, ಯಾಕಂತಂದ್ರೆ ನೀರು ಬಂದಿದ್ವು ಫ್ರೆಂಡ್ಸ್.
ಸೊ ಹಂಗಾಗಿ ನೀರು ತುಂಬಕ್ಕೆ ನೋಡ್ತಾ ಇರೋದು ಫುಲ್ ಅಂದ್ರೆ ಫುಲ್ ಕತ್ತಲೆ ಐತಿ. ಅವರಿಬ್ಬರು ಮಲ್ ಅಷ್ಟರು ಮಲ್ಕೊಂಡಾರ. ನೀರು ಬಂದವು ಇವಾಗ ನೋಡ್ತಾ ಇರ್ಬೋದು. ಇಲ್ಲಿ ನಾನು ನೀರು ತುಂಬಾಕತ್ತೀನಿ. ಒಂದು ಆರರ ತನಕ ನೀರು ತುಂಬೋದೇ ಆತೈತಿ ಫ್ರೆಂಡ್ಸ್. ಸೊ ಹಂಗಾಗಿ ನೀರು ತುಂಬ್ಕೋತ ಹೊರಗೆಲ್ಲ ಕಸ ಗುಡಿಸೋದು, ನೀರು ಹಾಕೋದು, ರಂಗೋಲಿ ಹಾಕೋದೆಲ್ಲ ಮಾಡ್ಕೊಂಡು ಬರ್ತೀನಿ ಒಳಗೆ. ಮತ್ತು ಎಂಟು ಗಂಟೆಗೆ ಹಾಲು ಕೊಡ್ತಾರೆ ಫ್ರೆಂಡ್ಸ್. ಸೊ ಹಾಗಾಗಿ ಎಮ್ಮೆ ಹಾಲು ಹಚ್ಚೀವಿ. ಇದು ಮೂವತ್ತೈದು ರೂಪಾಯಿ ಫ್ರೆಂಡ್ಸ್ ಅರ್ಧ ಲೀಟ್ರಿಗೆ. ಸೊ ಹಾಗಾಗಿ ಹುಡುಗರು ಊಟ ಮಾಡ್ತಾವೆ ಅಂತ ಹಿಂಗೇರಿ. ಅಂದ್ರೆ ಪ್ಯಾಕೆಟ್ ಹಾಲೆಲ್ಲ ಕ್ರೀಮ್ ಏನೋ ಮಿಕ್ಸ್ ಇರುತ್ತೆ ಅಂತ ಅಂದರು. ಸೊ ಹಂಗಾಗಿ ಎಮ್ಮೆ ಹಾಲನ್ನ ಹಚ್ಚೀವಿ. ಒಂದು ವಾರ ಆಯಿತು. ಚಲೋ ಕೊಡ್ತಾರೆ ಫ್ರೆಂಡ್ಸ್, ಅಷ್ಟೇ ನೀರು ಹಾಕಂಗಿಲ್ಲ, ಚಲೋ ಕೊಡ್ತಾರೆ. ಸೊ ಹಂಗಾಗಿ ಬಿಸ್ನೀರು ಕಾಯ್ಸೋಕೆ ಇಟ್ಟೆ. ಸ್ವಲ್ಪ ಆ ಥರ ಅವಾಗ ಕೆಮ್ಮು ನೆಗಡಿ ಬಂದಿತ್ತು. ಸೊ ಬಿಸ್ನೀರು ಕೊಡಬೇಕಂತ ಹಾಗಾಗಿ ಎಲ್ಲ ಗ್ಯಾಸ್ನ ಒರೆಸಿ ಕಸ ಅವರು ಎದ್ದರು, ಅವ್ರಿಗೆಲ್ಲ ಕಸ ಅದು ಗುಡಿಸಿ ಗ್ಯಾಸ್ ಒರೆಸ್ಕೊಂಡು ನಮ್ಮ ಮನೆಯವ್ರಿಗೆ ಚಹಾ ಮಾಡಿ ಹೋದರು ಫ್ರೆಂಡ್ಸ್. ಅವರು ಹತ್ತು ಗಂಟೆಗೆ ಊಟಕ್ಕೆ ಬರ್ತೀನಿ ಅಂದಿದ್ರು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಟೊಮೆಟೊ ರಸಮ್ ಮಾಡ್ಬೇಕು ಅಂದ್ಕೊಂಡು ಟೊಮೆಟೊ ರಸಮ್ ಮಾಡತ್ತೀನಿ. ಸೊ ಹೆಂಗಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಸ್ವಲ್ಪ ಟೊಮೆಟೊ, ಅದಕ್ಕೆ ಅರ್ಶಿಣ ಪುಡಿ, ಉಪ್ಪನ್ನ ಹಾಕಿ ಟೊಮೆಟೊ ಚೆಂದಾಗಿ ಮೆತ್ತಗಾಗಬೇಕು ಫ್ರೆಂಡ್ಸ್. ಅಲ್ಲಿವರೆಗೆ ಅದನ್ನು ವೆಯ್ಟ್ ಮಾಡಿ ಆಮೇಲೆ ಒಂದು ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡೆಲ್ಲ ಎಣ್ಣೆ ಬಿಡಬೇಕು ಫ್ರೆಂಡ್ಸ್. ಅಲ್ಲಿವರೆಗೆ ಅದನ್ನು ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿ ನೀವು ಬೇಕಂದರೆ ಇದಕ್ಕೆ ಶೇಂಗಾ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿ ನೀರು ಇಷ್ಟ ಹಾಕೋಬೋದು. ನಾನು ಚೂರು ಟೇಸ್ಟ್ ಡಿಫ್ರೆಂಟ್ ಇರಲಿ ಅಂತ ಚೂರು ಶೇಂಗಾ ಪೌಡ್ರನ್ನ ಹಾಕಾಕತ್ತೀನಿ. ಸೊ ನೋಡ್ತಾ ಇರ್ಬೋದು, ಚೂರು ಒಂದು ಸ್ವಲ್ಪ ನೀರನ್ನ ಹಾಕಿದ್ದೀನಿ. ಆಮೇಲೆ ಒಂಚೂರು ಶೇಂಗಾ ಕುಟ್ಟನ್ನ ಹಾಕಾಕತ್ತೀನಿ ಫ್ರೆಂಡ್ಸ್. ಚಲೋ ಆಗಿ ಬರುತ್ತೆ. ಸೊ ಈ ಕಡೆ ಶೇಂಗಾ ಸಾರು ಅನಿಸುತ್ತೆ, ಈ ಕಡೆ ಟೊಮೆಟೊ ರಸಮ್ ಅನಿಸುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಎರಡರ ನಡಬರ್ಕ. ಸೊ ಹಾಗಾಗಿ ಇದು ಕುದಿಬೇಕು ಫ್ರೆಂಡ್ಸ್. ಏಯ್ಟಿ ಪರ್ಸೆಂಟ್ ರೆಡಿ ಆಗೈತಿ, ಇನ್ನು ಟ್ವೆಂಟಿ ಪರ್ಸೆಂಟ್ ಕುದಿಬೇಕು. ಕುದ್ಬಳಕ್ಕೆ ತೋರಿಸ್ತೀನಿ ಯಾವ ಥರ ಆಗಿರ್ತದೆ ಅಂತ. ನೋಡ್ತಾ ಇರ್ಬೋದು, ಟೊಮೆಟೊ ರಸಮ್ ಈ ಥರ ಬಂದಿದೆ ಫ್ರೆಂಡ್ಸ್. ಮಸ್ತ್ ಅಂದ್ರೆ ಮಸ್ತಾಗಿರ್ತದೆ. ಬಿಸಿ ಅನ್ನಕ್ಕೆ ಮಾತ್ರ ಹೇಳಿ ಮಾಡಿಸಿದ ಜೋಡಿ ಅನ್ಬೇಕು ಫ್ರೆಂಡ್ಸ್. ಸೊ ಹಾಗಾಗಿ ಬಿಸಿ ರೈಸ್ ಇಟ್ಟೀನಿ ಫ್ರೆಂಡ್ಸ್, ಅದು ಕೂಡ ರೆಡಿ ಆಗೈತಿ. ನೋಡ್ತಾ ಇರ್ಬೋದು, ಕುಕ್ಕರ್ ರೆಡಿ ಆಗೈತಿ ಬಿಸಿ ರೈಸ್. ಸೊ ಹಾಗೇನೆ ಟೊಮೆಟೊ ರಸಮ್ಮ ಆಮೇಲೆ ರೈಸ್ ಮಾಡಿದೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಯಾವಾಗ ಬರ್ತಾರೆ ಹೇಳಕ್ಕೆ ಬರಲ್ಲ. ಸೊ ಹಾಗಾಗಿ ಅವರಿಗೆ ಅಡುಗೆ ರೆಡಿ ಇಟ್ಟು ಆಮೇಲೆ ಬಾಂಡೆ ಎಲ್ಲ ತೊಳ್ಕೊಂಬಂದೆ, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಆಯಿತು. ಇವಾಗೆಲ್ಲ ಬಾಂಡೆ ಎಲ್ಲ ತೊಗೊಂಬಂದಿನಿ, ಅದ್ರ ಜ ಸ್ಥಳಕ್ಕೆ ಅವೆಲ್ಲ ಜೋಡಿಸ್ಬೇಕು. ಸೊ ಹಾಗಾಗಿ ನೀರನ್ನು ಆಮೇಲೆ ಬೋರ್ ಚಾಲು ಮಾಡಿದ್ರು ಫ್ರೆಂಡ್ಸ್. ಸೊ ಹಾಗಾಗಿ ನೀರೆಲ್ಲ ತುಂಬಿಕೊಂಡೆ. ನೋಡ್ತಾ ಇರ್ಬೋದು, ಫೈನಲಿ ಎಲ್ಲ ಕೆಲಸ ಆಯಿತು. ಬಟ್ಟೆ ಒಂದು ಅದಾವೆ ಫ್ರೆಂಡ್ಸ್, ಅದನ್ನು ತೊಳ್ಕೊಂಬಂದೆ. ತೊಳ್ಕೊಂಡು ಸ್ವಲ್ಪ ಇದ್ದು ಇವತ್ತು ಬಟ್ಟೆ ಜಾಸ್ತಿ ಇರಲಿಲ್ಲ, ಅವ್ರ ಮ್ಯಾಲೆ ಕರ್ಕೊಂಬಂದೆ ಫ್ರೆಂಡ್ಸ್, ಅವ್ರು ಸ್ವಲ್ಪ ಆಟ ಆಡ್ತಾರಂತ. ಆಮೇಲೆ ಇವರು ಒಂದು ಗಾಡಿ ತೊಗೊಂಡು ಆಟ ಆಡತ್ತಾನ, ಒಬ್ಬ ಪೈಪ್ ತೊಗೊಂಡು ಆಟ ಆಡತ್ತಾನ. ಸೊ ಇವಾಗ ನಾನು ಬಟ್ಟೆನ ತೊಳೆದಾಕ್ತೀನಿ. ಇದು ನೋಡ್ತಾ ಇರ್ಬೋದು, ನಮ್ಮ ಮಿನಿ ಗಾರ್ಡನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಂದು ಇದು ಡಬ್ಬಿ ಮುರಿದಿತ್ತು, ಅದರೊಳಗೇನೆ ಪುದೀನ ನಾನು ನೆಟ್ ನೆಟ್ಟಿನಿ ಎಷ್ಟು ಚಂದ ಬಂದೈತಿ ನೋಡಿ ಫ್ರೆಂಡ್ಸ. ಹೊರಗೆಲ್ಲ ಪುದೀನ ಐದು ಹತ್ತು ರೂಪಾಯಿ ಕೊಡ್ತಾರೆ. ಸೊ ಹಾಗಾಗಿ ಮನೆಯೊಳಗೆ ನೆಟ್ಟೀನಿ. ಅದು ಯಾವ ಥರ ನೆಟ್ಟಿನಿ ಅಂದ್ರೆ ಭಾಳ ಅಂದ್ರೆ ಭಾಳ ಈಸಿ ಐತಿ. ಬೇಕಂದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀನಿ. ಬಟ್ಟೆ ಎಲ್ಲ ತೊಳೆದೀನಿ ಫ್ರೆಂಡ್ಸ. ಇವಾಗ ಆ ಥರ ಒಂದು ಸಾರಿ ಆರೊಂದು ಸಾಲಿ ಟೈಮ್ ಆಗಿತ್ತು, ಅಂಗನವಾಡಿಗೆ ಕರ್ಕೊಂಬಂದೆ ಫ್ರೆಂಡ್ಸ್. ಅಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಅಂಗನವಾಡಿ ಒಳಗೆ ಯಾರೂ ಬರಲಿಲ್ಲ. ಸೊ ಇನ್ನು ಎರಡು ಹುಡುಗರು ಇಷ್ಟೇ ಬಂದಿದ್ದು, ಇನ್ನೂ ಎಲ್ಲ ಬರ್ತಾರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಅಂಗನವಾಡಿ ಎಷ್ಟು ನೀಟಾಗಿ ಇಟ್ಟಾರ ಅಂತಂಗಿರಿ. ಇಲ್ಲೆಲ್ಲ ಚಾರ್ಟ್ಸ್ ಹಾಕ್ಯಾರ, ಬೋರ್ಡ್ ಐತಿ. ಇಲ್ಲೆಲ್ಲ ಮರಾಠಿ ಫ್ರೆಂಡ್ಸ್, ಕನ್ನಡ ಅಲ್ಲ. ಸೊ ಮರಾಠಿ ಕಲಿಸ್ತಾರೆ. ಏನು ಮಾಡೋಕ್ಕಾಗಲ್ಲ, ಸುಮ್ಮ ಮನೆಯೊಳಗೆ ಹಾಗೆ ಮಾಡ್ತಾರಂತ ಅವ್ನಿಗೆ ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಹನ್ನೊಂದಕ್ಕೆ ಹೋಗಿ ಎರಡು ಗಂಟೆಗೆ ಬರ್ತಾನೆ. ನೋಡ್ತಾ ಇರ್ಬೋದು, ಇಲ್ಲೊಂದು ಚೇರ್ ಇಟ್ಕೊಂಡ್ರೆ ಡೈನಿಂಗ್ ಟೇಬಲ್ ಒಂದು ಸ್ವಲ್ಪ ಸಣ್ಣದಿದ್ರೂ ಶಿಸ್ತೈತಿ ಫ್ರೆಂಡ್ಸ್. ಅವರು ಊಟಕ್ಕೆ ಅವು ಕೊಡ್ತಾರಲ್ಲ, ಅದೊಂದು ಬಾಕ್ಸ್ ಇಟ್ಕೊಂಡ್ರು. ಸೊ ಅವ್ನಿಗೆ ಬಿಟ್ಟು ಬಂದು ಹಸಿವಾಗಿತ್ತು ಫ್ರೆಂಡ್ಸ್. ಎಲ್ಲ ಕೆಲಸ ಮಾಡಿ ಸಿಕ್ಕಾಪಟ್ಟೆ ಹಸಿವಾಗಿತ್ತು. ಸೊ ಹಾಗಾಗಿ ಯಾರು ಊಟ ಮಾಡಿಸಿ ಬಿಟ್ಟು ಬರ್ತಿರ್ತೀನಿ, ಅಲ್ಲಿ ಊಟ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಬಂದು ಕೆಳಗೆ ಅನ್ನ, ಟೊಮೆಟೊ ರಸಮ್ಮು ಮತ್ತು ಬದ್ನೆಕಾಯಿ ಪಲ್ಯ ಇತ್ತು ನೈಟ್, ಅದನ್ನು ಊಟ ಮಾಡಿದ್ವಿ. ಊಟ ಮಾಡಿ ಒಂಚೂರು ಕೆಳಗೆ ಇವ್ನಿಗೆ ಊಟ ಮಾಡಿಸ್ಕೊಂಬರಕ್ಕೆ ಹೋಗಿದ್ನಿ. ಆ ಥರವಾಗ ನಮ್ಮ ಓನರ್ ಆಂಟಿ ಇದ್ರು, ಒಂದು ಸ್ವಲ್ಪ ತೊಗರಿಕಾಳು ಕೊಟ್ಟಿದ್ರು, ಅವ್ರು ತೊಗರಿಕಾಳು ಹಾಕಿದ್ರು ಫ್ರೆಂಡ್ಸ. ಇದು ಜವಾರಿ ಅಲ್ಲ, ಹೈಬ್ರಿಡ್. ಸೊ ಇನ್ನೇನು ಮಗ ತಿಂತಾನೇನು ತಗೋ ಅಂತ ಹೇಳಿ ಒಂದು ಸ್ವಲ್ಪ ಕೊಟ್ಟರು. ಅದನ್ನು ಒಂದು ಎರಡು ಮೂರು ಸಲ ತೊಳೆದು ಉಪ್ಪು ಹಾಕಿ ಕುದಿಸಿ ತಿಂದು, ಆಮೇಲೆ ಅದನ್ನ ಆ ಥರ ಕರ್ಕೊಂಬಂದು ಮಲ್ಕೊಂಡು, ಆಮೇಲೆ ಮತ್ತೆ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ಏನಪ್ಪ ಅಂದ್ರೆ ರೈಸ್ ಇತ್ತು, ಸಾಂಬಾರಿತ್ತು. ಸೊ ಹಂಗಾಗಿ ಒಂದಿಷ್ಟು ರೊಟ್ಟಿ ಮಾಡಿಕೊಂಡು, ಬೀನ್ಸ್ ಪಲ್ಯ ಸ್ವಲ್ಪ ಇತ್ತು, ಬೀನ್ಸ್ ಇತ್ತು. ಸೊ ಹಾಗಾಗಿ ವೇಸ್ಟ್ ಆಗುತ್ತೆ ಅಂತ ಇಷ್ಟೇ ಬೀನ್ಸ್ನ ಪಲ್ಯ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ಬೀನ್ಸ್ ಪಲ್ಯ ರೆಡಿ ಮಾಡತ್ತೀನಿ. ರೆಡಿ ಆಯಿತು. ಇವಾಗ ಬೀನ್ಸ್ನ ಹಾಕಿ ಒಂದು ಸ್ವಲ್ಪ ಶೇಂಗಾ ಪುಡಿನ ಉದುರಿಸಿದ್ರೆ ಬೀನ್ಸ್ ಪಲ್ಯ ರೆಡಿ ಆಯಿತು. ನಾವು ಹೆಚ್ಚೆಲ್ಲ ಶೇಂಗಾ ಪೌಡ್ರನ್ನ ಯೂಸ್ ಮಾಡ್ತೇವೆ ಪಲ್ಯಕ್ಕಾಗಿರ್ಬೋದು ಎಲ್ಲದಕ್ಕೂ. ಮಾಡೋರು ಒಬ್ರೊಬ್ರು ಯೂಸ್ ಮಾಡಲ್ಲ, ಒಬ್ರೊಬ್ರು ಇದ್ರೆ ಖಾರ ಅಂತಂತಾರಲ್ಲ, ಅದನ್ನು ಯೂಸ್ ಮಾಡ್ತಾರೆ. ಸೊ ನಾನು ಜಾಸ್ತಿ ಶೇಂಗಾ ಪೌಡ್ರ್ ಯೂಸ್ ಮಾಡಿದ್ರೆ ನಮ್ಮ ಮನೆಯವ್ರು ತಿಂತಾರೆ ಫ್ರೆಂಡ್ಸ್, ಇಲ್ಲ ಅಂತ ತಿನ್ನೋಂಗಿಲ್ಲ ಅವರು. ಸೊ ಹಾಗಾಗಿ ರೊಟ್ಟಿನ ಮಾಡಿದ್ನೆ ಫ್ರೆಂಡ್ಸ್, ಅದು ವಿಡಿಯೋ ತೊಗೊಳಕ್ಕಾಗಿಲ್ಲ. ಒಂದು ನಮ್ಮ ಅಥರ್ವಾಗಂತ ಮುಟ್ಗಿ ಮಾಡಿದ್ನೆ, ಅವ್ರು ಭಾಳ ಇಷ್ಟಪಟ್ಟು ತಿಂತಾರೆ. ಒಂದು ಸ್ವಲ್ಪ ಉಪ್ಪು ಬೆಳ್ಳುಳ್ಳಿ ಹಾಕಿನಿ, ಖಾರ ಜಾಸ್ತಿ ತಿನ್ನಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ನನ್ನ ರೊಟ್ಟಿ ಕೂಡ ರೆಡಿ ಆಗಿತ್ತು. ನಮ್ಮ ಮನೆಯವ್ರು ಬರೋದು ಲೇಟ್ ಆಯ್ತು ಅಂತ ಅಂದಿದ್ರು. ಇವಾಗ ಅವ್ರಿಗೆ ತಿನ್ನಿಸ್ಕೊಂಡು ಬರ್ತೀನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು ಕಿಚನ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡು ರೊಟ್ಟಿ ಮಾಡೋದ್ರೊಳಗೆ ಕಿಚನ್ ಕಟ್ಟೆ ಅದನ್ನು ಹೇಳಪ್ಲೇ ಇರಲ್ಲ, ಆ ಪರಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲ ಏನು ಮಾಡ್ತೀನಿ.